ಈ ದೇಶದಲ್ಲಿ ಬಸವವಾದಿಗಳಿದ್ದಾರೆ, ಎಲ್ಲಿವರೆಗೆ ಅಂಬೇಡ್ಕರ್ ವಾದವರಿದ್ದಾರೆ, ಬುದ್ಧವಾದರಿದ್ದಾರೆ, ಶೋಷಿತ ವರ್ಗಗಳಿದ್ದಾರೆ. ಯಾವುದೇ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಈ ಒಂದು ಸಂವಿಧಾನವನ್ನ ಬದಲಿ ಮಾಡಕ್ ಬಿಡುದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ರಕ್ತಪಾತಗಳು ಆಗ್ಬೋದು, ತೊಂದರೆ ಇಲ್ಲ, ಹೋರಾಟ ಮಾಡೋಣ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕುರಿಗಳು, ನಾಯಿಗಳು, ಕುದುರೆಗಳು, ಕತ್ತೆಗಳು ಕುಡಿತಕ್ಕಂಥ ಕೆರೆ ನೀರಿನಲ್ಲಿ ಕೂಡ ಅವರಿಗೆ ನೀರು ಕುಡಿಲಿಕ್ಕೆ ಬಿಡಲಿರ್ತಕ್ಕಂಥದ್ದು ಇದು ಹಿಂದೂ ಸಮಾಜ. ಯಾವ ಭಾರತ ದೇಶದಲ್ಲಿ ಯಾವ ಬಿಜೆಪಿ ಮುಖಂಡ ರಾಮ ಮಂದಿರ ಹೋಗಿಲ್ಲ, ಕೇವಲ ಹೋಗಿದ್ರೆ ಮಾತ್ರ ನರೇಂದ್ರ ಮೋದಿ ಅವರು ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಟಿವಿಯಲ್ಲಿ ಇದ್ರ ಬಗ್ಗೆ ಚರ್ಚೆ ಇರೋದಿಲ್ಲ. ಮಾಧ್ಯಮಗಳು, ಬಹುತೇಕ ಎಲ್ಲ ಮಾಧ್ಯಮಗಳು ಮೋದಿ ಸಾಹೇಬ್ರನ್ನೇ ತೋರಿಸ್ತಾರೆ. ಯಾರನ್ನ ತೋರಿಸ್ತಾರೆ? ಮೋದಿ ಸಾಹೇಬ್ರನ್ನ ಬಿಟ್ಟು ಬೇರೆ ಯಾರು ತೋರಿಸೋದಿಲ್ಲ. ಇದೇ ಹಿಂದೂ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಾಲೆಯಲ್ಲಿ ಓದ್ಲಿಕ್ಕೆ ಅವಕಾಶ ಮಾಡಲಿಲ್ಲ, ಕುಡಿಯಕ್ ನೀರಿಗೆ ಕೊಡ್ಲಿಲ್ಲ, ಗುಡಿಗಳಲ್ಲಿ ಬಿಡ್ಲಿಲ್ಲ, ಲೈಬ್ರರಿಗಳಲ್ಲಿ ಬಿಡ್ಲಿಲ್ಲ, ಶಾಲೆಗಳಲ್ಲಿ ಬಿಡ್ಲಿಲ್ಲ, ಯೂನಿವರ್ಸಿಟಿಗಳಲ್ಲಿ ಕೂಡ ಬಿಡ್ಲಿಲ್ಲ. ಇವೆಲ್ಲ ವ್ಯವಸ್ಥೆಗಳನ್ನ ಮೀರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟು ದೊಡ್ಡ ಪ್ರಮಾಣವಾಗಿ ಓದು ಕಲ್ತಿ ಈ ದೇಶದ ಸಂವಿಧಾನವನ್ನು ಬರೆದ್ರು.
ಈ ಒಂದು ಸಂಘಟನೆ ಬರೀ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಿ ಅಂತ ಅಲ್ಲ, ಬರೀ ವಿನೋದ ಅಸೂಟಿ ಗೆಲ್ಬೇಕಂತಲ್ಲ. ಈ ಒಂದು ಸಂಘಟನೆ, ಈ ಒಂದು ಜಯ ಯಾರಿಗೈತಂದ್ರ ಈ ಧಾರವಾಡ ಲೋಕಸಭಾ ಜನರ ಪರವಾಗಿ ಇರ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೇಳ್ಕೊಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಭಾರತ ದೇಶದಲ್ಲಿ ಒಂದ್ ಸಮುದಾಯ ವಿರುದ್ಧ ಇನ್ನೊಂದು ಸಮುದಾಯನ ಕಟ್ಟಿ ಜಗಳ ಅಂತ ಕೆಲಸ ನಮ್ಮ ಈ ಒಂದು ಬಿಜೆಪಿ ಸರ್ಕಾರ ಮಾಡತೈತಿ.
ಈ 5 ಕಾರ್ಯಕ್ರಮ ಸೇರಿದ್ರೆ ನೇರವಾಗಿ ಬಡವರ ಮನೆಗೆ 8,000ರಿಂದ 10,000 ರೂಪಾಯಿ ಮುಟ್ತಕ್ಕಂಥ ಕಾರ್ಯಕ್ರಮ ಇಡೀ ಸ್ವಾತಂತ್ರ್ಯ ಸಿಕ್ಕಿರುವವರೆಗೆ ಯಾವುದೇ ಒಂದು ಪಕ್ಷ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಯಾವತ್ತು ಇಲ್ಲಿ ಆಗಮಿಸಿದ ಎಲ್ಲ ನನ್ನ ಕಾಂಗ್ರೆಸ್ಸಿನ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಹೇಳೋದಿಷ್ಟ ಏನಂತಂದ್ರ, ಹುಟ್ಟುದ್ ಮಾತ್ರ ಆಕಸ್ಮಿಕವಾಗಿ ಈ ಒಂದು ಭೂಮಿ ಮೇಲೆ ನಾವು ಹುಟ್ಟಿರ್ತೀವಿ. ಆದ್ರ ನಾನು ಹುಟ್ಟಿದ ಆಕಸ್ಮಿಕವಾಗಿ ಹುಟ್ಟಿರ್ಬೋದ, ಆದ್ರ ನನ್ನ ಸ್ವಂತ ಇಚ್ಛೆಯಿಂದ ಈ ಒಂದು ಕಾಂಗ್ರೆಸ್ ಪಕ್ಷನ ಆಯ್ಕೆ ಮಾಡ್ಕೊಂಡೇನಿ. ಯಾಕಂದ್ರ ಈ ಒಂದು ಜಗತ್ತಿನಲ್ಲಿ, ಈ ಒಂದು ಭಾರತ ದೇಶದಲ್ಲಿ ಯಾವ್ದಾರ ಒಂದು ಪಕ್ಷ ಎಲ್ಲ ಸಮುದಾಯ ಎಲ್ಲ ವರ್ಗಕ್ಕೆ ಗೌರವ ಕೊಟ್ಟ ಮುನ್ನಡೆಸ್ಕೊಂಡು ಹೋಗ್ತೈತೆ ಅಂತಂದ್ರ ಯಾವ್ದನ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಾ ಭಾಳ ಹೆಮ್ಮೆ ಅಂದ್ರೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪಕ್ಷ ಯಾವಾಗ್ಲೂ ಕೂಡ ದೀನ ದಲಿತರು, ಹಿಂದುಳಿದ ವರ್ಗ ಎಲ್ಲ ಸಮುದಾಯವ್ರಿಗೆ ಎತ್ತಿ ಹಿಡಿಯುವಂತ ಕೆಲಸ, ಆಮೇಲೆ ನಮ್ಮ ಮುಖ್ಯವಾಗಿ ಮಹಿಳೆಯವ್ರಿಗೆ ಒಂದು ಅವಕಾಶ ಮಾಡಿಕೊಡುವಂತ ಪಕ್ಷ ಯಾವ್ದೈತಂದ್ರ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಆಗೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇವತ್ತಿನ ದಿವಸ ನಾವು ಆಕಸ್ಮಿಕ ಹುಟ್ಟಿವಿ, ಸಾವು ಮಾತ್ರ ಖಚಿತವಾದ ಯಾವಾಗ ಬರ್ತೈತೆ ನಮಗೂ ಕೂಡ ಗೊತ್ತಿಲ್ಲ, ನಿಮ್ಗೂ ಯಾರಿಗೂ ಗೊತ್ತಿಲ್ಲ. ಆ ಒಂದು ಏನ್ ಹುಟ್ಟಿದೋ ಸಾವು ಮಧ್ಯ ನಾವಿದ್ದ ಆ ಜನರ ಸೇವೆ ಮಾಡ್ಲಿಕ್ಕೆ ಒಂದು ಏನ್ ಅವಕಾಶ ನಮ್ಗೆ ಪಕ್ಷ ಮತ್ತು ಅಲ್ಲಿದ್ದಂಥ ಹಿರಿಯರು ನನ್ಗೆ ಮಾಡ್ಕೊಟ್ಟಾರಲ್ಲ, ಅದು ಸದಾಕಾಲ ನಾ ಯಾವಾಗ್ಲೂ ನೆನ್ಪು ಹರಂಗಿಲ್ಲ. ಅದು ನಮ್ಮ ಜನರ ಕ್ಷೇತ್ರ ಪರವಾಗಿ ನಾ ಯಾವಾಗ್ಲೂ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತಿನ ದಿವಸ ನಾವೆಲ್ಲರೂ ನೋಡ್ತಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವೊಂದು 17 ಮಂದಿ ಆಕಾಂಕ್ಷಿಗಳು ಕೂಡ ಆಗಿದ್ದು, ಅದರ ಆಕಾಂಕ್ಷಿ ಟಿಕೆಟ್ ಕೇಳೋ ಮಟ್ಟಿಗೆ ಅಷ್ಟೇ ನಾವು ಆಕಾಂಕ್ಷಿ ಆಗಿದ್ದು, ಪಕ್ಷ ನನಗೊಂದು ಗೌರವ ಕೊಟ್ಟೈತಲ್ಲ, ಅದು ಪಕ್ಷ ನನಗೊಂದು ಆಯ್ಕೆ ಮಾಡಿಕ್ಕೆ ಅವ್ರಿಗೆ ಧನ್ಯವಾದ ಕೋರ್ತೀನಿ. ಆದ್ರೆ ಏನೇ ಈ ಒಂದು ಆಕಾಂಕ್ಷಿಗಳು ಏನ್ ಕೇಳಿದ್ರಲ್ಲ, ಯಾವಾಗಲೂ ಕೂಡ ಸದಾ ಕಾಲ ನಾ ಅದು ಏನೇ ಕಷ್ಟ ಇರಲಿ ಸುಖ ಇರಲಿ ನಿಮ್ ಕೂಡ ನಾ ಎದ್ ನಿಂದಿರ್ತೀನಿ, ಅದೇನೇ ಇದ್ರು ಕೂಡ ನಾ ಇರ್ತೀನಿ ಅಂತ ಹೇಳಿ ತಮ್ಮ ಈ ವೇದಿಕೆ ಮೇಲೆ ತಮ್ಮೆಲ್ಲರಿಗೂ ಭರವಸೆಯನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ಇವತ್ತಿನ ದಿವಸ ನಾವೆಲ್ಲರೂ ಒಂದು ಕುಟುಂಬ ಇದ್ದಂಗ, ಒಬ್ಬ ಕಷ್ಟ ಸುಖ ಇತ್ತಂದ್ರ, ಕಷ್ಟ ಸುಖ ಇದ್ದಾಗ ನಾವು ಒಬ್ರಿಗೊಬ್ರು ಆಗ್ಲಿಲ್ಲ ಅಂತಂದ್ರ ಯಾವತ್ತೂ ಕೂಡ ನಾವೊಂದು ಒಳ್ಳೆ ಸಂಘಟನೆ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಒಂದು ಸಂಘಟನೆ ಬರೀ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಿ ಅಂತ ಅಲ್ಲ, ಬರೀ ವಿನೋದ ಅಸೂಟಿ ಗೆಲ್ಬೇಕಂತಲ್ಲ. ಈ ಒಂದು ಸಂಘಟನೆ, ಈ ಒಂದು ಜಯ ಯಾರಿಗೈತಂದ್ರ ಈ ಧಾರವಾಡ ಲೋಕಸಭಾ ಜನರ ಪರವಾಗಿ ಇರ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೇಳ್ಕೊಳಕ್ ಇಷ್ಟಪಡ್ತೇನೆ. ಯಾಕಂದ್ರ ಇವತ್ತಿನ ದಿವಸ ನಾವೆಲ್ಲರೂ ನೋಡ್ತಿರ್ಬೋದು, ಸುಮಾರು 10 ವರ್ಷ ಆಯ್ತು ಬಿಜೆಪಿ ಸರ್ಕಾರ ಆ ಕೇಂದ್ರದಲ್ಲಿ ಆಡಳಿತ ಮಾಡ್ತಿದೆ. ಯಾವ ರೀತಿ ಜಾತಿ ಭೇದ ಮಾಡುವಂಗ ಮುಖಾಂತರ ನಮ್ಮ ನಿಮ್ಮ ನಡುಕ್ ಎಲ್ಲರೂ ಜಗಳವನ್ನು ಹಚ್ಚುವಂತ ಮಾಡುವಂತ ಕೆಲಸ ಮಾಡತ್ತಾರೆ. ಯಾಕಂದ್ರ ಅವ್ರ ಕಡೆ ಹೇಳ್ಕೊಲಿಕ್ಕೆ ಆಮೇಲೆ ಅಭಿವೃದ್ಧಿ ಪರವಾಗಿ ಮಾಡಿದಂತ ಕೆಲಸ ಏನೂ ಹೇಳಲಿಕ್ಕೆ ಆಗತ್ತಿಲ್ಲ. ಅದ್ರ ಸಂಬಂಧ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಒಂದು ಸಮುದಾಯ ವಿರುದ್ಧ ಇನ್ನೊಂದು ಸಮುದಾಯನ ಕಟ್ಟಿ ಜಗಳ ಅಂತ ಕೆಲಸ ನಮ್ಮ ಈ ಒಂದು ಬಿಜೆಪಿ ಸರ್ಕಾರವನ್ನು ಮಾಡತೈತಿ. ಅದಕ್ಕೆ ಬಂಧುಗಳ, ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೋದಿಷ್ಟ, ಇವತ್ತು ವಿನೋದ್ ಅಸೂಟಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಲ್ಲ, ಇಲ್ಲಿ ಕುಳಿತಂತ ಪ್ರತಿಯೊಬ್ಬರು ನಿಷ್ಠಾವಂತ ಕಾರ್ಯಕರ್ತ ವಿನೋದ್ ಅಸೂಟಿ ಆಗಿ ತಾವೆಲ್ಲರೂ ಆಶೀರ್ವಾದ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೇಳ್ಕೊಕ್ ಇಷ್ಟಪಡ್ತೇನೆ. ತಾವೇನು ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಿ, ಇಲ್ಲಿ ವೇದಿಕೆ ಮೇಲೆ ಕುಂತವರು ಆಗಿರ್ಬೋದು, ವೇದಿಕೆ ಮುಂಭಾಗದಲ್ಲಿ ಕುಂತವರು ಆಗಿರ್ಬೋದು, ತಾವು ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಿ, ತಾವು ಯಾವ ರೀತಿ ಸಲಹೆ ಕೊಡ್ತೀರಿ, 100ಕ್ಕೆ 200% ಆ ಕೆಲಸನ ನಾನು ನಿಮ್ ಮುಂದೆ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾ ಏನ್ ಭಾಳ ದೊಡ್ಡ ಅಂತ ಅಲ್ಲ, ನಮ್ಮ ರಾಜಕೀಯ ಕುಟುಂಬ ಕೂಡ ಇಲ್ಲ. ನಾನು ಒಬ್ಬ ಯುವ ಕಾಂಗ್ರೆಸ್ಸಿನ ಸಂಘಟನೆ ಮಾಡ್ಕೊಂಡು ಈ ಮಟ್ಟಕ್ಕೆ ನನ್ನ ಪಕ್ಷ ಅಂದ ಬೆಳೆಸೈತಿ, ಅದಕ್ಕೆ ಯಾವಾಗಲೂ ನಾ ಚಿರಋಣಿಯಾಗಿರ್ತೀನಿ. ಅದೇ ರೀತಿ ಮುಂದಿನ ದಿನಮಾನದೊಳಗಡೆ ಏನೇ ಕಷ್ಟ ಇರಲಿ ಸುಖ ಇರಲಿ ಸದಾಕಾಲ ನಿಮ್ ಕೂಡ ಇದ್ದು ನಿಮ್ ಸೇವೆಯನ್ನು ಮಾಡ್ಲಿಕ್ಕೆ ನಂಗೊಂದು ಅವಕಾಶ ಮಾಡ್ಕೊಡ್ರಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಒಂದ್ ಎರಡು ಮಾತು ಮುಗಿಸ್ತೇನೆ.
ಸುಸ್ತಾಗಿರಲ್ಲ ಅದು? ಇನ್ನ ಗಟ್ಟಿ ಇದ್ದೀರಾ? ಇನ್ನೊಂದು ತಾಸು ಕಟ್ಟಿಬೋದಾ ನಿಮಗೆ? ಏನಾವತ್ತೆ? 2 ತಾಸ? ಆಯ್ತು ಆಯ್ತು ಆಯ್ತು. ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರು, ಈ ಭಾಗದ ಮುತ್ಸದ್ದಿ ನಾಯಕರು, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ವೀರಣ್ಣ ಮತ್ತಿಕಟ್ಟಿ ಸಾಹೇಬ್ರವರವರೇ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಣ್ಣನ ಸಮಾನಾಗಿರ್ತಕ್ಕಂಥ ಕೋನರೆಡ್ಡಿ ಅವರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯರವರೇ, ನಮ್ಮ ಎರಡೂ ಜಿಲ್ಲಾಧ್ಯಕ್ಷಗಳಾಗಿರ್ತಕ್ಕಂಥ ಅನಿಲ್ ಕುಮಾರ್ ಪಾಟೀಲ್ ರವರೇ, ಅಲ್ತಾಫ್ ಅಳ್ಳವ್ರವರೇ, ವಿಶೇಷವಾಗಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಈ ಧಾರವಾಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ವಿನೋದ್ ಅಸೋಟಿಯವರವರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ನಾವು ಮುಂದೆ ಬರ್ತಕ್ಕಂಥ ಚುನಾವಣೆ ಯಾವ ರೀತಿ ಮಾಡಬೇಕು, ನಿಮ್ಮ ಅಭಿಪ್ರಾಯಗಳನ್ನ ಕೊಡ್ಬೇಕಂತ ಹೇಳಿ ಈ ಸಭೆಯಲ್ಲಿ ಸೇರಲಾಗಿತ್ತು. ಬಹಳಷ್ಟು ಜನರ ಮುಖಂಡರು ಮಾತನಾಡಿದ್ದಾರೆ. ಇನ್ನು ಬಹಳಷ್ಟು ಕಾರ್ಯಕರ್ತರಿಗೆ ಅವಕಾಶ ಈ ಒಂದು ವೇದಿಕೆ ನಿಮಗೆ ಕೊಟ್ಟಿರ್ಲಿಕ್ಕಿಲ್ಲ. ಖಂಡಿತವಾಗ್ಲೂ ತಾಲೂಕುವಾರು, ಎಲ್ಲ ತಾಲೂಕುವಾರು, ಎಲ್ಲ ವಿಧಾನಸಭಾ ವಾರು ನಾವೆಲ್ಲ ಮುಖಂಡರುಗಳು ನಿಮ್ಮ ಹತ್ರ ಬರ್ತೇವೆ. ಅಲ್ಲಿ ಪೂರ್ವಭಾವಿ ಸಿದ್ಧತೆ ಮೀಟಿಂಗ್ಗಳನ್ನ ಮಾಡೋಣ. ಇಲ್ಲಿ ಯಾರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ ಅವರಲ್ಲಿ ಮಾತನಾಡಿ ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರತಿಯೊಬ್ಬರು ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಇಲ್ಲಿ ಏನು ಬಂದಿದ್ದೀರಿ, ತಾವು ನಮಗೆ ಸಲಹೆಗಳನ್ನ ಕೊಡಬೇಕಂತ ತಮ್ಮಲ್ಲಿ ಪ್ರಪ್ರಥಮದಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈಗ ಮಾತನಾಡಕ್ ಹೋದ್ರೆ ಬಹಳ ಇದೆ ಮಾತನಾಡೋದು. ಇಲ್ಲಿ ಇವತ್ತು ಬಂದಿರತಕ್ಕಂಥ ಉದ್ದೇಶ ಏನಂತಂದ್ರೆ, ಇವತ್ತು ನಮಗೆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ವಿನೋದ್ ಅಸೋಟಿ ಅವರು ಇವತ್ತು ನಮ್ಮ ಪಕ್ಷ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಎಲ್ಲರಿಗಿನ್ನ ಹೆಚ್ಚಾಗಿ ಯಾರಿಗೇ ಟಿಕೆಟ್ ಸಿಕ್ಕಿರ್ಲಿ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ತಕ್ಕಂಥ ಪಣವನ್ನು ನಾವಲ್ಲಿ ತೊಡಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಯಾಕೆ ಕಾಂಗ್ರೆಸ್ನ ಗೆಲ್ಲಿಸ್ಬೇಕು, ಪುನಃ ಕಾಂಗ್ರೆಸ್ ಯಾಕೆ ಈ ದೇಶದಲ್ಲಿ ಬರ್ಬೇಕಂತ ಹೇಳಿ ನಾನು ಸಂಕ್ಷಿಪ್ತವಾಗಿ ಮಾತನಾಡ್ಲಿಕ್ಕೆ ಹೋಗ್ತೇನೆ. ಇವತ್ತು 10 ವರ್ಷದಲ್ಲಿ ಈ ದೇಶದಲ್ಲಿ ದಿವಾಳಿ ಎದ್ದು ಹೋಗಿದೆ. ಇದ್ರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಸ್ಪೆಷಲಿ ನ್ಯಾಷನಲ್ ಮೀಡಿಯಾಗಳಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುದಿಲ್ಲ. ಇವತ್ತು ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಮ್ಮ ಬಿಜೆಪಿಯ ಕೇಂದ್ರದಲ್ಲಿರ್ತಕ್ಕಂಥ ಆಡಳಿತ ಪಕ್ಷ ಹಲವಾರು ಸಂದರ್ಭದಲ್ಲಿ ಆ ಕುಟುಂಬಗಳಿಗೆ ಮುಜುಗರ ಉಂಟು ಮಾಡೋದ್ರ ಜೊತೆಗೆ ಇವತ್ತು ರಾಹುಲ್ ಗಾಂಧಿ ಅವರನ್ನ ವ್ಯವಸ್ಥಿತವಾಗಿ ರಾಜಕೀಯಕ್ಕೆ ಅವರೆಲ್ಲ ಅರ್ಹರಲ್ಲ ಅಂತ ಹೇಳಿ ಅವ್ರ ಹತ್ತಾರು ಸಾವಿರ ಜನರು ಈ ವಾಟ್ಸಪ್ ಮುಖಾಂತರ ಅವರಿಗೆ ಹಿನ್ನಡೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗುರುತಿದೆ. ಆದ್ರೆ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ರಾಹುಲ್ ಗಾಂಧಿ ಕಿಯ ರಾಜನೀತಿ ಮೇ ಥೋಡಿ ಬಹುತ್ ದೇರ್ ಹೋ ಸಕ್ತಿ ಹೈ, ಲೇಕಿನ್ ಅಂಧೇರ್ ನಹೀ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಸ್ವಲ್ಪ ತೊಂದರೆ ಆಗಿರ್ಬೋದು ರಾಹುಲ್ ಗಾಂಧಿ ಅವರಿಗೆ, ಆದ್ರೆ ಹೆಮ್ಮೆಯಿಂದ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಸವ, ಬುದ್ಧ, ಅಂಬೇಡ್ಕರ್ನ ಹೊಸದಾಗಿ ನೋಡತಕ್ಕಂಥ ಈ ದೇಶ ರಾಹುಲ್ ಗಾಂಧಿ ಹಾಗೆ ಆಗ್ತಾರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಈ ಕಳೆದ 10 ವರ್ಷದಲ್ಲಿ ರಾಹುಲ್ ಗಾಂಧಿ ಅವರು ಏನೇನು ಹೇಳಿದ್ದಾರೆ, ವಿಶೇಷವಾಗಿ ಬಿಜೆಪಿಯ ನಿರ್ಣಯಗಳಿಗೆ ಏನೇನು ಹೇಳಿದ್ದಾರೆ, ಪೇಟಿಎಂ ಆಗಿರ್ಬೋದು, ಕೋವಿಡ್ ಸಂದರ್ಭದಲ್ಲಾಗಿರ್ಬೋದು, ಈ ಅಗ್ರಿಕಲ್ಚರ್ ವಿಶೇಷವಾಗಿ APMC ಕಾಯ್ದೆಗಳಾಗಿರ್ಬೋದು, FDI ಯಾವುದೇ ನಾಮ್ಸ್ಗಳಾಗಿರ್ಬೋದು, ಹಲವಾರು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಯಾವಾಗ ಯಾವಾಗ ರಫೇಲ್ ಡೀಲ್ ಆಗಿರ್ಬೋದು, ನೋಟ್ ಬಂದಿ ಆಗಿರ್ಬೋದು, ಇಂಥ ಹಲವಾರು ಕಾರ್ಯಕ್ರಮಗಳು ಯಾವಾಗ ಯಾವಾಗ ಕೇಂದ್ರ ಸರ್ಕಾರ ಈ ದೇಶದಲ್ಲಿ ಲಾಗು ಮಾಡ್ತಾ ಇತ್ತು, ಈ ಒಂದು GST ಮುಖಾಂತರ. ರಾಹುಲ್ ಗಾಂಧಿ ಅವರು ಇದು ದೇಶಕ್ಕೆ ಒಳ್ಳೇದಲ್ಲ ಅಂತ ಹೇಳಿರ್ತಕ್ಕಂಥದ್ದನ್ನ ಆಗಿನ ಸಂದರ್ಭದಲ್ಲಿ ಎಲ್ಲ ಬಿಜೆಪಿ ಅವರು ಗೇಲಿ ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ಅವರು ಕಳೆದ 10 ವರ್ಷದಿಂದ ಹೇಳಿರ್ತಕ್ಕಂಥ ಎಲ್ಲಾ ನಿರ್ಣಯಗಳು ಕೇಂದ್ರ ಸರ್ಕಾರ ಯಾವ್ದ್ಯಾವ್ದು ವಿರುದ್ಧವಾಗಿ ತಗೊಂಡಿದೆ, ಈ ದೇಶ ಇವತ್ತು ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ ಬಹಳಷ್ಟು ಕಾರ್ಯಕರ್ತರು ಇದ್ದೀರಿ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಈ ದೇಶದಲ್ಲಿ 20 ಪಾಯಿಂಟ್ ಪ್ರೋಗ್ರಾಮ್ ನಾವು ಪ್ರಾರಂಭ ಮಾಡಿದ್ವಿ ಇಂದಿರಾ ಗಾಂಧಿ ಅವರಿದ್ದಾಗ. ಇವತ್ತು ಕೆಲವಾರು ಕಾರ್ಯಕ್ರಮಗಳನ್ನ ನಾನು ಮಾತನಾಡಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವೇನು ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಮನೆ ಮನೆಗಳಿಗೆ ಹೋಗ್ತೀರಿ, ಯಾವುದೇ ಹೆಣ್ಮಕ್ಳಿಗಾಗಿರ್ಲಿ ಅಥವಾ ಯಾವುದೇ ಮನೆಗೆ ಹೋದ್ರೆ ಕೆಲವು ಪ್ರಮುಖಗಳ ಕಾರ್ಯಕ್ರಮಗಳ ಬಗ್ಗೆ ನಾವು ಮಾತನಾಡ್ತಕ್ಕಂಥದ್ದು ನಾನಿಲ್ಲಿ ಗಮನ ಸೆಳೆಯಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದ್ರೆ ಬಹಳ ಹಳ್ಳಿ ಜನಕ್ಕೆ ಹೋಗಿ ಟೆಕ್ನಿಕಲ್ ಜಾಸ್ತಿ ಹೇಳಕ್ ಹೋಗ್ಬಾರ್ದು. ಮೊದಲನೇದು ಕೇಳಿ, ವಿಡೋ ಪೆನ್ಷನ್ ಯಾರು ಕೊಡ್ತಾ ಇದ್ರು, ಯಾರು ಪ್ರಾರಂಭ ಮಾಡಿದ್ದು? ಅಂಗವಿಕಲರ ಮಾಸಾಶನ ಯಾರು ಪ್ರಾರಂಭ ಮಾಡಿದ್ರು? ಸಂಧ್ಯಾ ಸುರಕ್ಷಕ ಕಾರ್ಯಕ್ರಮ ಪ್ರಾರಂಭ ಮಾಡಿದವರು ಯಾರು? ಯಾರು ಮಾಡಿರ್ತಕ್ಕಂಥ ಇವೆಲ್ಲ ಕಾರ್ಯಕ್ರಮ ಯಾರು? ಇವತ್ತು ವಿಧವಾ ವೇತನ ದುಡ್ಡು ಎಷ್ಟು ಸಿಗ್ತಾ ಇದೆ ಗುರುತಾ ನಿಮಗೆ? ಎಷ್ಟಿದೆ?
700? ಹಾ, ಹಂಗ ಹೇಳಿ ಎದೆ ಹೊಡೆದಿರಪ್ಪ ಮಾರ. 60 ವರ್ಷಕ್ಕಿಂತ 65 ವರ್ಷ ಒಳಗಡೆ ಇದ್ರೆ ಎಷ್ಟು ದುಡ್ಡು ಸಿಗುತ್ತೆ? 600 ಇರ್ಬೇಕು. 600 ಅದು 65 ವರ್ಷ ಆದ್ಮೇಲೆ 1200 ಇದೆ, ಸರಿ ಇಲ್ಲೋ? ಮತ್ ನಮಗೆ ಗುರುತಲ್ಲ ನೋಡ್ರಿ ಸ್ಕೀಮ್. ಯಾಕೆ ಹೇಳ್ತಾ ಇದೀನಿ ಮಾತಂತಂದ್ರೆ, ಇಂದಿರಾ ಗಾಂಧಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ 20 ಪಾಯಿಂಟ್ ಪ್ರೋಗ್ರಾಮ್ ಅಂತ ನಾವೇನ್ ಹೇಳ್ತೀವಿ, ಅವಾಗ ಇಂದಿರಾ ಗಾಂಧಿ ಅವರು ಪೋಸ್ಟ್ ಆಫೀಸ್ ಮುಖಾಂತರ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಇಲ್ಲಿವರೆಗೂ ಸುಮಾರು 77 ವರ್ಷ ಸ್ವಾತಂತ್ರ್ಯ ಸಿಕ್ಕಿ ಈ ಕಾರ್ಯಕ್ರಮಗಳು ಇನ್ನಾದ್ರೂ ಮನೆಗೆ ಮುಟ್ತಾ ಇದಾವೆ. ಸರಿಯೋ ತಪ್ಪು? ಇದನ್ನ ಮನೆಗೆ ಹೋಗಿ ಹೇಳ್ಬೇಕು. ಅಂಗವಿಕಲ ಕಾರ್ಯಕ್ರಮ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಅದ್ರ ಜೊತೆಗೆ ಉಳುವನ ಹೊಡೆಯಂತ ಕಾರ್ಯಕ್ರಮ ತಂದ್ರು. ಸರಿಯೋ ತಪ್ಪು? ಇವತ್ತು ಭಾರತ ದೇಶದಲ್ಲಿ, ವಿಶೇಷ ಕರ್ನಾಟಕದ ರಾಜ್ಯದಲ್ಲಿ ದೇವರಾಜರನ್ನ ನಾವು ನೆನೆಸ್ಬೇಕು. ಇವತ್ತು ಯಾರು ನೆನೆಸ್ಬೇಕು? ಆಗಿನ ಕಾಲದಲ್ಲಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಕಾರ್ಯಕ್ರಮನ ಚಾಚು ತಪ್ಪದೆ ನಮ್ಮ ದೇವರಾಜ ಅರಸುರವರು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಡವರಿಗೆ ಅಲ್ಪ ಸ್ವಲ್ಪ ಭೂಮಿ ಸಿಕ್ಕಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಮಾಡಿದ ಕಾರ್ಯಕ್ರಮದ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಪ್ರಮುಖವಾದಂತಹ ಕಾರ್ಯಕ್ರಮಗಳ ಬಗ್ಗೆ ನಾವು ಮಾತನಾಡಬೇಕು. ಇನ್ನ ಬೇರೆ ವಿಷಯಗಳು ನಾವು ಮಾತನಾಡೋಣ. ಅದ್ರ ಜೊತೆಗೆ ನಮ್ಮ 5 ಕಾರ್ಯಕ್ರಮಗಳು. ಯಾವ 5 ಕಾರ್ಯಕ್ರಮಗಳು? ಗೃಹಲಕ್ಷ್ಮಿ ಕಾರ್ಯಕ್ರಮ, ಗೃಹ ಜ್ಯೋತಿ ಕಾರ್ಯಕ್ರಮ. ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ 4,33,737 ಮನೆಗಳಿಗೆ ನೇರವಾಗಿ ದುಡ್ಡು ಮುಟ್ತಾ ಇದೆ. 4,96,733 ಮನೆಗಳಿಗೆ ಉಚಿತವಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. 4,50,000 ಕುಟುಂಬಗಳಿಗೆ 5 ಕೆಜಿ ಅಕ್ಕಿ ಕೊಡ್ತಾ ಇದೀವಿ. 5 ಕೆಜಿ ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಧಾರವಾಡ ಜಿಲ್ಲೆಯಲ್ಲಿ ಇಲ್ಲಿವರೆಗೆ 7.5 ಕೋಟಿ ನಮ್ಮ ಅಕ್ಕ ತಂಗಿಯಂದರು ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 150 ಕೋಟಿ ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಯುವ ನಿಧಿ ಕಾರ್ಯಕ್ರಮ ಆಲ್ರೆಡಿ ಇವತ್ತು ಸುಮಾರು 5,000ಕ್ಕೂ ಹೆಚ್ಚು ಮಕ್ಕಳಿಗೆ ಯಾರು ವಿದ್ಯಾಭ್ಯಾಸ ಮಾಡಿದ್ದಾರೆ, ಯಾರು ಡಿಪ್ಲೊಮಾ ಮಾಡಿದ್ದಾರೆ, ಯಾರು ಡಿಗ್ರಿ ಮಾಡಿದ್ದಾರೆ, ಯಾರಿಗೆ ಕೆಲಸ ಇಲ್ಲ ಅವರಿಗೆ ದುಡ್ಡು ನೇರವಾಗಿ ಮನೆಗೆ ಮುಟ್ಟಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಮಾಡಿರ್ತಕ್ಕಂಥ ಆ 4 ಕಾರ್ಯಕ್ರಮಗಳ ದುಡ್ಡು, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಈ 5 ಕಾರ್ಯಕ್ರಮಗಳ ದುಡ್ಡು ಮಾಡಿದ್ರೆ ಸರಿ ಸಮ ಒಂದು ಮನೆಗೆ ಇವತ್ತು 10,000 ರೂಪಾಯಿ ಹೋಗ್ತಾ ಇದೆ. ಎಷ್ಟು ಹೋಗ್ತಾ ಇದೆ? ಇದನ್ನ ನಾವು ಮನೆಗೆ ಹೋಗಿ ಹೇಳ್ಬೇಕು.
ಸರಿಯೋ ತಪ್ಪು ಹೇಳ್ತಕ್ಕಂಥದ್ದು. ಮನೆಗೆ ಹೋಗಿ ಗಟ್ಟಿಯಾಗಿ ಕೇಂದ್ರ ಸರ್ಕಾರದಲ್ಲಿ ಬಂದಿರತಕ್ಕಂಥ ಇಂದಿರಾ ಗಾಂಧಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ರಾಜ್ಯ ಸರ್ಕಾರದ ಈ 5 ಕಾರ್ಯಕ್ರಮ ಸೇರಿದ್ರೆ ನೇರವಾಗಿ ಬಡವರ ಮನೆಗೆ 8,000 ರಿಂದ 10,000 ರೂಪಾಯಿ ಮುಟ್ತಕ್ಕಂಥ ಕಾರ್ಯಕ್ರಮ ಇಡೀ ಸ್ವಾತಂತ್ರ್ಯ ಸಿಕ್ಕಿರುವವರೆಗೆ ಯಾವುದೇ ಒಂದು ಪಕ್ಷ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದನ್ನು ನಾವಾಗ ಮನೆಗೆ ಹೇಳ್ಬೇಕು. ಟಿವಿಯಲ್ಲಿ ಇದ್ರ ಬಗ್ಗೆ ಚರ್ಚೆ ಇರೋದಿಲ್ಲ. ಮಾಧ್ಯಮಗಳು, ಬಹುತೇಕ ಎಲ್ಲ ಮಾಧ್ಯಮಗಳು ಮೋದಿ ಸಾಹೇಬ್ರನ್ನೇ ತೋರಿಸ್ತಾರೆ. ಯಾರನ್ನು ತೋರಿಸ್ತಾರೆ? ಮೋದಿ ಸಾಹೇಬ್ರನ್ನ ಬಿಟ್ಟು ಬೇರೆ ಯಾರು ತೋರಿಸೋದಿಲ್ಲ. ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ನಮ್ಮ ಅಕೌಂಟ್ ನಲ್ಲಿ ಇರ್ತಕ್ಕಂಥ 290 ಕೋಟಿಯನ್ನ ಸೀಸ್ ಮಾಡಿದ್ದಾರೆ. ಯಾವುದೇ ಪತ್ರಿಕೆಗಳಿಗೆ ನಾವು ಆಡಿಗಾಗಿ ದುಡ್ಡು ಕೊಟ್ರೆ ನಮಗೆ ಪತ್ರಿಕೆದಲ್ಲಿ ಆಡ್ ಸಿಗೋದಿಲ್ಲ. ಟಿವಿಗೆ ಪಬ್ಲಿಸಿಟಿಗೆ ಹೋಗಿ ನಮ್ಮ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾ, ದುಡ್ಡು ಕೊಟ್ಬೇಕಂದ್ರೂ ಕೂಡ ಟಿವಿ ಅವರು ನಮ್ ದುಡ್ಡು ಮುಟ್ಟೋದಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ವಿಶೇಷವಾಗಿ ಈ ನ್ಯಾಷನಲ್ ಚಾನೆಲ್ಗಳು ಏನಿದಾವೆ, ಈ ಒಂದು ಹುನ್ನಾರ ಕಾಂಗ್ರೆಸ್ನ ಸೋಲ್ಸ್ಬೇಕಂತ ಹೇಳಿ ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಇಲ್ಲಿ ಎರಡು ಪ್ರಮುಖವಾದಂತ ವಾದಗಳನ್ನ ಮಾತನಾಡಬೇಕು. ಬಿಜೆಪಿಯವರು ಪ್ರತಿ ಸತಿಗೂ ನಮ್ಮನ್ನ ಹಿಂದೂ, ಹಿಂದುತ್ವ, ಹಿಂದೂವಾದಗಳಂತ ಮಾತನಾಡ್ತಾರೆ. ಸರಿ ಅಲ್ವಾ? ಸರಿಯೋ ತಪ್ಪು? ಅದಕ್ಕೆ ಒಂದು ನಮ್ಮ ಕೌಂಟರ್ ಏನಿರ್ಬೇಕಂತಂದ್ರೆ, ಯಾವ ಪ್ರಹ್ಲಾದ್ ಜೋಶಿ ಸಾಹೇಬರು ಅಥವಾ ಬಿಜೆಪಿ ಮುಖಂಡರುಗಳು ನಮ್ಮನ್ನು ಹೇಳ್ತಾರೆ ರಾಮ ಮಂದಿರಿಗೆ ಕಾಂಗ್ರೆಸ್ನವ್ರು ಹೋಗಿಲ್ಲ ಅಂತ ಹೇಳಿ ಹೇಳ್ತಾರಲ್ವಾ? ಸರಿಯೋ ತಪ್ಪು? ಅದಕ್ಕೆ ನೀವು ಕೇಳಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ನಮ್ಮನ್ನ ಕರೆದಿದ್ರೆ ನಾವು ಹೋಗ್ಲಿಲ್ಲ, ಅದು ನಮ್ಮ ಹೈಕಮಾಂಡಿನ ತೀರ್ಮಾನ ಇತ್ತು, ನೀವ್ಯಾಕೆ ಹೋಗ್ಲಿಲ್ಲ? ಯಡಿಯೂರಪ್ಪ ಸಾಹೇಬ್ರು ಯಾಕೆ ಹೋಗ್ಲಿಲ್ಲ? ಅಮಿತ್ ಶಾ ಸಾಹೇಬ್ರೆ ನೀವ್ಯಾಕೆ ಹೋಗ್ಲಿಲ್ಲ? ಯಾವ ಭಾರತ ದೇಶದಲ್ಲಿ ಯಾವ ಬಿಜೆಪಿ ಮುಖಂಡ ರಾಮ ಮಂದಿರ ಹೋಗಿಲ್ಲ, ಕೇವಲ ಹೋಗಿದ್ರೆ ಮಾತ್ರ ನರೇಂದ್ರ ಮೋದಿ ಅವರು ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನರೇಂದ್ರ ಮೋದಿ ಅವರು ಕರೆದಿದ್ದು ಯಾರಿಗೆ? ಹೇಮಾ ಮಾಲಿನಿಗೆ, ಅಮಿತಾಬ್ ಬಚ್ಚನ್ಗೆ, ಕಂಗನಾ ರನಾವತ್ಗೆ, ಇಂಥವ್ರನ್ನ ಕರೆದಿದ್ದಾರೆ. ಇದು ನಿಜಕ್ಕೂ ಒಳ್ಳೇದಲ್ಲ. ರಾಮ ಮಂದಿರಿಗಾಗಿ ಸಾವಿರಾರು ಸಾವಿರಾರು ಲಕ್ಷಾರು ಸಂಖ್ಯೆಯಲ್ಲಿ ಈ ದೇಶದ ಜನರು ಆ ಗುಡಿ ಕಟ್ಟಲಿಕ್ಕೆ ದುಡ್ಡನ್ನು ಕೊಟ್ಟಿದ್ದಾರೆ, ಇಟ್ಟಗಳನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ನೀವು ಒಂದು ವಿಶೇಷವಾದಂತ ಅವಮಾನ ತರ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಮಾಡಿದಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಒಬ್ಬ ಬಡವರು ಹೋಗಿಲ್ಲ, ಒಬ್ಬ ಬಡವರು ಯಾರು ರಾಮ ಮಂದಿರ ಟೆಂಪಲ್ಗೆ ಹೋಗಿಲ್ಲ. ಆ ವಿಚಾರ ಮುಗೀತು. ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ್ರು, ಆ ವಿಚಾರನ ಬಿಟ್ಬಿಟ್ರು.
ಭಾರತ್ ಮಾಡ್ಬೇಕಾ ಇಂಡಿಯಾ ಮಾಡ್ಬೇಕಂತಂದ್ರು ಆ ವಿಚಾರನೂ ಹೋಯ್ತು. ಎಲ್ಲ ವಿಚಾರಗಳು ಅವರಿಗೆ ಎದುರಾಗ್ತಾ ಬರ್ತಾ ಇದೆ. ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರ್ತಕ್ಕಂಥ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಬಹಳಷ್ಟು ಜನರಿಗೆ ಮಾಹಿತಿ ಹೋಗುದಿಲ್ಲ. ಅದು ಇದ್ರ ಬಗ್ಗೆ ನಾವು ಜಾಸ್ತಿ ನಮ್ಮಲ್ಲಿರ್ತಕ್ಕಂಥವ್ರು ಚರ್ಚೆ ಮಾಡೋಣ, ಬೇಡ ಅಂತಲ್ಲ. ಇದು ಬಹಳ ಕೆಳಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಚರ್ಚೆಗೆ ಹೋಗ್ಬಾರ್ದು. ಯಾಕಂದ್ರೆ ಇದು ಪೂರಾ ಬಡವ್ರ ಮನೆಗೆ ಎಲ್ಲರ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ಲಿಕ್ಕಿಲ್ಲ. ಇದು ಕಾರ್ಯಕರ್ತರು ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಯಾರೇ ಒಬ್ಬ ಬಿಜೆಪಿಯ ಮುಖಂಡರು ಬಂದ್ರೆ ಅವರಿಗೆ ವೋಟ್ ಕೇಳ್ತಕ್ಕಂಥ ನೈತಿಕತೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ, ಇಡೀ 12,500 ಕೋಟಿಯ ದುಡ್ಡು ಹಗರಣದಲ್ಲಿ ಸುಮಾರು ಸಿಂಹಪಾಲು ಬಿಜೆಪಿಗೆ ಹೋಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಅದರಲ್ಲಿ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದವರು ನಾವೆಲ್ಲರೂ ಕೇಜ್ರಿವಾಲ್ ಜೊತೆಗೆ ಇದೀವಿ. ಮಾನ್ಯ ಕೇಜ್ರಿವಾಲ್ ಅವರು ಏನು ಮುಖ್ಯಮಂತ್ರಿ, ದೆಹಲಿಯ ಮುಖ್ಯಮಂತ್ರಿಗಳು ಇದ್ದಾರೆ, ಅವರಿಗೆ ಇವತ್ತು ಹುನ್ನಾರ ಮಾಡಿ ಅವರಿಗೆ ಸುಳ್ಳು ಕೇಸನ್ನ ದಾಖಲಾತಿ ಮಾಡಿ ಇವತ್ತು ಅವರಿಗೆ ಇಡಿ ಮುಖಾಂತರ ಜೈಲಿಗೆ ಕಳಿಸಿರ್ಬೋದು. ಆದ್ರೆ ಇದು ಒಂದು ತಾತ್ಕಾಲಿಕ, ಇದೇನು ಬಹಳ ವರ್ಷ ಈ ರೀತಿ ನಡೆಯೋದಿಲ್ಲ. ಎಂತಿಂತ ಸುಲ್ತಾನರುಗಳು ಈ ದೇಶದಲ್ಲಿ ಬಂದೋಗಿದ್ದಾರೆ, ಎಂತಿಂತವ್ರು ಬಂದು ಈ ದೇಶದಲ್ಲಿ ಆಳಿದ್ದಾರೆ, ಹೋಗಿದ್ದಾರೆ. ಆದ್ರೆ ಈ ರೀತಿಯಾದಂತ ಆಡಳಿತವನ್ನು ಮಾಡ್ತಕ್ಕಂಥದ್ದು ಯಾವುದೇ ಸರ್ಕಾರ, ಯಾವುದೇ ಪ್ರಧಾನಮಂತ್ರಿಗಳು ಮಾಡಿಲ್ಲ. ಇವತ್ತು ಇಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಬೇಕು. ಯಾಕೆ ಉಳಿಸ್ಬೇಕಂತಂದ್ರೆ, ನಾನು ಅವಾಗ ತಾನೇ ಮತ್ತೆ ಪ್ರಾರಂಭ ಮಾಡಿದೆ. ಬಶೀರ್ ಅವ್ರು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಇವರು ಸಂವಿಧಾನವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ ಅಂತ ಹೇಳಿರ್ತಕ್ಕಂಥದ್ದು ಅದು ನಿಜ ಇದೆ. ಅವರು ಗುರಿ ಅದೇ ಇರ್ತಕ್ಕಂಥದ್ದು. 370 ಸೀಟ್ ತರ್ತೀವಿ, 400 ಸೀಟ್ ತರಬೇಕು, ಮುಂದೆ ಸಂವಿಧಾನನ ಬದಲಿ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಮಾತ್ರ ಘೋಷಗಂಟವಾಗಿ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ, ಎಲ್ಲಿವರೆಗೆ ಈ ದೇಶದಲ್ಲಿ ಬಸವವಾದಿಗಳಿದ್ದಾರೆ, ಎಲ್ಲಿವರೆಗೆ ಅಂಬೇಡ್ಕರ್ ವಾದವರಿದ್ದಾರೆ, ಬುದ್ಧವಾದದವರಿದ್ದಾರೆ, ಶೋಷಿತ ವರ್ಗಗಳಿದ್ದಾರೆ, ಯಾವುದೇ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಈ ಒಂದು ಸಂವಿಧಾನವನ್ನ ಬದಲಿ ಮಾಡಕ್ ಬಿಡುದಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ರಕ್ತಪಾತಗಳು ಆಗ್ಬೋದು, ತೊಂದರೆ ಇಲ್ಲ, ಹೋರಾಟ ಮಾಡೋಣ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಸೇರಿ ಈ ಸಂವಿಧಾನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಯಾಕೆ ಹೇಳ್ತಾ ಇದ್ದೆ ನಿಮಗೆ ಮಾತು Santosh Lad, ನಿಮಗೆ ಯಾಕೆ ಹಿಂದುತ್ವ ಬಗ್ಗೆ, ಹಿಂದೂ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಾವೆಲ್ಲರೂ ಹಿಂದೂಗಳು ಈ ಸೇರಿ ಈ ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ನಾವಿರ್ಬೇಕಾಗಿದ್ರೆ ಇದು ಒಂದೇ ಒಂದು ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅನ್ಸ್ಬೇಕು ಇವತ್ತು? ಯಾಕೆ ನೆನೆಸ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ? ಇವತ್ತು ಈ ದೇಶದಲ್ಲಿ ಅಷ್ಟು ಸರಿಯಾಗಿ ಈಸಿಯಾಗಿ ಈ ದೇಶದ ಸಂವಿಧಾನ ಬರೀಲಿಕ್ಕೆ ಸಾಧ್ಯ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ ಎಲ್ಲ ದೇಶದ ಸಂವಿಧಾನಗಳು ಓದಿದ್ದಾರೆ. ಸರಿ ಸುಮಾರು 60 ದೇಶದ ಸಂವಿಧಾನಗಳನ್ನ ಅಧ್ಯಯನ ಮಾಡಿದ್ರು. ಪುರಾಣಗಳು, ವೇದಗಳು, ಗ್ರಂಥಗಳು, ಬೈಬಲು, ಬುದ್ಧಿಸಂ ಬಗ್ಗೆ ಎಲ್ಲ ಅಧ್ಯಯನ ಕೂಡ ಮಾಡಿದ್ರು. ಸುಮಾರು 36 ಡಿಗ್ರಿಗಳು, 9 ಲ್ಯಾಂಗ್ವೇಜು, 64 ಸಬ್ಜೆಕ್ಟ್ಗಳು.
ಲಂಡನ್ ಸ್ಕೂಲ್ ಆಫ್ ಲಾ ಸ್ಕೂಲ್ನಲ್ಲಿ ಸುಮಾರು 8 ವರ್ಷದ ಕೋರ್ಸನ್ನ ಕೇವಲ 2 ವರ್ಷದ 3 ತಿಂಗಳಲ್ಲಿ ಮಾಡಿರ್ತಕ್ಕಂಥ ಕೀರ್ತಿ ಇಡೀ ಸೌತ್ ಈಸ್ಟ್ ಏಷ್ಯಾದಲ್ಲಿ ಯಾರೇ ಇದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕುರಿಗಳು, ನಾಯಿಗಳು, ಕುದುರೆಗಳು, ಕತ್ತೆಗಳು ಕುಡಿತಕ್ಕಂಥ ಕೆರೆ ನೀರಿನಲ್ಲಿ ಕೂಡ ಅವರಿಗೆ ನೀರು ಕುಡಿಲಿಕ್ಕೆ ಬಿಡಲಿರ್ತಕ್ಕಂಥದ್ದು ಇದು ಹಿಂದೂ ಸಮಾಜ. ಇದೇ ಹಿಂದೂ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಾಲೆಯಲ್ಲಿ ಓದ್ಲಿಕ್ಕೆ ಅವಕಾಶ ಮಾಡಲಿಲ್ಲ, ಕುಡಿಯಕ್ಕೆ ನೀರಿಗೆ ಕೊಡ್ಲಿಲ್ಲ, ಗುಡಿಗಳಲ್ಲಿ ಬಿಡ್ಲಿಲ್ಲ, ಲೈಬ್ರರಿಗಳಲ್ಲಿ ಬಿಡ್ಲಿಲ್ಲ, ಶಾಲೆಗಳಲ್ಲಿ ಬಿಡ್ಲಿಲ್ಲ, ಯೂನಿವರ್ಸಿಟಿಗಳಲ್ಲಿ ಕೂಡ ಬಿಡ್ಲಿಲ್ಲ. ಇವೆಲ್ಲ ವ್ಯವಸ್ಥೆಗಳನ್ನ ಮೀರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟು ದೊಡ್ಡ ಪ್ರಮಾಣವಾಗಿ ಓದು ಕಲ್ತಿ ಈ ದೇಶದ ಸಂವಿಧಾನವನ್ನು ಬರೆದ್ರು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿಂದುತ್ವ ಏನ್ ಲಿಂಕು? ಯಾಕೆ ಹೇಳ್ತಾ ಇದೀನಿ ನಮ್ಮ ಮಾತು ಅಂತಂದ್ರೆ, ಇವತ್ತು ವೀರಣ್ಣ ಮತ್ತಿಕಟ್ಟಿ ಸಾಹೇಬ್ರು ಇಲ್ಲೇ ಇದಾರೆ, ನಮ್ಮ ಸನದಿ ಸಾಹೇಬ್ರು ಇಲ್ಲೇ ಇದಾರೆ. 70 ವರ್ಷದ ಹಿಂದ್ಗಡೆ ಹೋಗಿ ನೋಡಿ, ನಾವ್ಯಾರು ನಮ್ಮನ್ನ ಬಸವಣ್ಣವ್ರು ಏನು ಹೋರಾಟ ಮಾಡಿದ್ರು, ಎಲ್ಲರಿಗೆ ಸಮಪಾಲಾಗ್ಬೇಕು, ಎಲ್ಲರಿಗೆ ಸಮಪಾಲಾಗ್ಬೇಕಂತ ಏನು ಬಸವಣ್ಣವ್ರು ಹೇಳಿದ್ರು, ಅದೇ ರೀತಿಯಾದಂತ ಕಾನೂನು ತಂದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಏನಾಯ್ತು, ಈ 4 ವರ್ಣಗಳಿರ್ತಕ್ಕಂಥ ಈ ಒಂದು ವ್ಯವಸ್ಥೆಗೆ ಪರ್ಯಾಯವನ್ನು ಕಂಡುಹಿಡಬೇಕಂತ ಹೇಳಿ ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದ್ರು. ಹಿಂದೂ ಕೋಡಿಫಿಕೇಶನ್ ಬಿಲ್ ಏನಿತ್ತು ಗೊತ್ತಾ? ವಿಶೇಷವಾಗಿ ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ಹೆಣ್ಮಕ್ಳಿಗೆ, ಹಿಂದೂ ಸಮಾಜದ ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದಂತ ಅಪ್ಪನ ಆಸ್ತಿಗೆ ಹಕ್ಕಿರ್ಲಿಲ್ಲ, ಯಾವುದೇ ರೀತಿಯಾದಂತ ಅಪ್ಪನ ಆಸ್ತಿಗೆ ಹಕ್ಕಿರ್ಲಿಲ್ಲ. ನಮ್ಮ ಹಿಂದೂ ಕೋಡಿಫಿಕೇಶನ್, ನಮ್ಮ ಹಿಂದೂ ಸಂಸ್ಥೆಯ ನಮ್ಮ ಸಂಸ್ಕೃತಿಯ ಪ್ರಕಾರ ನಮ್ಮ ಮತಾಕ್ಷರ ದೈಭಾಗ ಅಂತ 2 ಕಾನೂನನ್ನು ನಾವು ಆಗಿನ ಕಾಲದಲ್ಲಿ ಅದರ ಮೇಲೆ ನಮ್ಮ ಹಿಂದೂ ಸಮಾಜ ನಡೀತಾ ಇತ್ತು. ಅದರಲ್ಲಿ ತಂದೆ, ಗಂಡ ಅಥವಾ ಯಾವುದೇ ಮುತ್ತಾಜದ ಆಸ್ತಿಯನ್ನ ಹೆಣ್ಮಕ್ಳಿಗೆ ಕೊಡ್ತಾನೆ ಇರ್ಲಿಲ್ಲ ನಾವು. ಅದನ್ನ ಮನಗಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶೇಷವಾಗಿ ಹೆಣ್ಮಕ್ಳಿಗೆ ಅವಕಾಶ ಸಿಗ್ಬೇಕಂತ ಹೇಳಿ, ಹಿಂದೂಗಳಿಗೆ, ಹಿಂದೂ ಹೆಣ್ಮಕ್ಳುಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇವತ್ತು ಬಿಲ್ ತಂದಿರತಕ್ಕಂಥದ್ದೇ ಹಿಂದೂ ಕೋಡಿಫಿಕೇಶನ್ ಬಿಲ್. ಹೆಣ್ಮಕ್ಳಿಗೆ ವಿಶೇಷವಾಗಿ ವಿಧವೆ ಆದ್ರೆ ಅವರಿಗೆ ಡಿವೋರ್ಸ್ ಮಾಡ್ಲಿಕ್ಕೆ ಅಧಿಕಾರ ಇರಲಿಲ್ಲ. ಇಂಥವೆಲ್ಲ ಕಾನೂನು ತರದ್ರ ಮುಖಾಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದು ಇವತ್ತು ಇಡೀ ಭಾರತ ದೇಶದ ಎಲ್ಲ ಹೆಣ್ಮಕ್ಳಿಗೆ ಇವತ್ತು ಸ್ವಲ್ಪ ಆಸ್ತಿ ಸಿಗ್ತಾ ಇದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಮಳೆ ಬರ್ತಾ ಇದೆ, ಇದು ಶುಭ ಸೂಚನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಬರ್ತೇನೆ, ನಾವೆಲ್ಲರೂ ಸೇರಿ ವಿನೋದ್ ಅಸೂಟಿ ಅವ್ರನ್ನ ಎಲ್ಲರೂ ಪಣ ತೊಟ್ಟಿ ಪ್ರಾಮಾಣಿಕವಾಗಿ ವಿನೋದ್ ಅಸೂಟಿ ಅವ್ರನ್ನ ನಾವು ಡೆಲ್ಲಿ ಕಳಿಸ್ತಕ್ಕಂಥ ಕೆಲಸ ನಾವೆಲ್ಲ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಆಶೀರ್ವಾದ ಕೋರಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Santosh Lad ಅವರಿಗೆ ತುಂಬ.